Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಗ್ಯಾಪ್ ಆಯಿತು, ಅಂದರೆ ವೀಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಬಟ್ ಇದೆಲ್ಲ ಪ್ರತಿದಿನ ವೀಡಿಯೋಸ್ ನಾನು ಶೂಟ್ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡೋಕ್ಕೆ ನನಗೆ ಟೈಮ್ ಸಾಕಾಗ್ತಿಲ್ಲ, ಹಂಗಾಗಿ ಸ್ವಲ್ಪ ಲೇಟಾಗಿ ಬರ್ತಿದೆ, ಸಾರಿ. ಇವತ್ತಿನ ವೀಡಿಯೋದಲ್ಲಿ ನಾನು ಲಾಸ್ಟ್ ವೀಡಿಯೋ ನೋಡಿದ್ರಿ ಅಂದ್ಕೊತೀನಿ, ಆನ್ಲೈನಲ್ಲಿ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ಶಾಪಿಂಗ್ನ ಮಾಡಿದ್ದೆ ನಮ್ಮ ಸ್ಟೂಡೆಂಟ್ಸ್ಗೋಸ್ಕರ ಅಂತ. ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅದನ್ನು ಟ್ರಯಲ್ ಮಾಡಿ ನೋಡ್ತಿದ್ದಾರೆ. ಈ ಬ್ಯಾಚ್ನ ಸ್ಟೂಡೆಂಟ್ಸ್ಗೆ ಸರ್ಟಿಫಿಕೇಷನ್ ಡೇಗೆ ಮತ್ತು ಟ್ರಿಪ್ ಹೊರಟಿದ್ವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಅಂದ್ಬಿಟ್ಟು ಒಂದಷ್ಟು ಡ್ರೆಸ್ಗಳನ್ನ ಶಾಪಿಂಗ್ ಮಾಡಿದ್ದೆ. ಅದರಲ್ಲಿ ಅವ್ರಿಗೆಲ್ಲ ಯಾರಿಗೆ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೋ ಅದನ್ನು ಫೈನಲ್ ಮಾಡೋಣ ಅಂತ ಎಲ್ಲರೂ ಕೂಡ ಎಲ್ಲ ಡ್ರೆಸ್ಗಳನ್ನ ಹಾಕ್ಕೊಂಡು ಟ್ರಯಲ್ ಮಾಡ್ತಿದ್ದಾರೆ. ಎಲ್ಲರಿಗೂ ಎಲ್ಲ ಡ್ರೆಸ್ಗಳು ಕೂಡ ಇಷ್ಟ ಆಯಿತು. ಬಟ್ ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅನ್ನೋದು ಕನ್ಫ್ಯೂಷನ್ ಲಾಸ್ಟಿಗೆ. ನನಗೂ ಕೂಡ ಅಷ್ಟೇ ಎಲ್ಲ ಡ್ರೆಸ್ಗಳು ಇಷ್ಟ ಆಯಿತು. ನೋಡ್ತಿರ್ಬೋದು ನೀವು, ಎಲ್ಲರೂ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ. ಒಬ್ಬೊಬ್ರಿಗೆ ಒಂದೊಂದು ಡ್ರೆಸ್ಗಳು ತುಂಬಾ ಚೆನ್ನಾಗಿ ಸೂಟ್ ಆಗಿತ್ತು. ಫೈನಲ್ ಆಗಿ ಯಾವುದು ಸೆಲೆಕ್ಟ್ ಮಾಡೋದಂತ, ಯಾಕಂದರೆ ಅವರ ಒಂದು ಸ್ಪೆಷಲ್ ಡೇಗೆ ಹಾಕುವಂಥ ಡ್ರೆಸ್ಸು ಅವ್ರಿಗೆ ಇಷ್ಟ ಆಗಿರಬೇಕು. ನಾನು ಸುಮ್ಮನೆ ಡಿಸೈಡ್ ಮಾಡೋದು ಬೇಡ ಅಂದ್ಬಿಟ್ಟು ಅವ್ರಿಗೇನೆ ಬಿಡ್ತೀನಿ ನಾನು. ನಿಮ್ಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೋ, ನೀವೆಲ್ಲರೂ ಖುಷಿಯಾಗಿ ಯಾವುದು ಓಕೆ ಅಂತೀರೋ ಅದನ್ನೇ ಫೈನಲ್ ಮಾಡೋಣ ಅಂತ. ಐದು ಡ್ರೆಸ್ಸಲ್ಲಿ ಫೈನಲ್ ಆಗಿದ್ದು ಯಾವುದು ಅಂತ ನಿಮಗೆ ಮುಂದೆ ನಾನು ಹೇಳ್ತೀನಿ ಯಾವ ಡ್ರೆಸ್ ಅಂದ್ಬಿಟ್ಟು. ಹಾಗೆ ಒಂದಿಬ್ಬರು ನಮ್ಮ ಪರ್ಸ್ನಲ್ ಯೂಸ್ಗೆ ಇರಲಿ ಅಂದ್ಬಿಟ್ಟು ಅವರು ಕೂಡ ತಗೊಂಡ್ರು. ಓಕೆ, ಯಾರಿಗೋ ಒಬ್ರಿಗೆ ಹೆಲ್ಪ್ ಆದರೆ ಪರವಾಗಿಲ್ಲ ಅಂದ್ಬಿಟ್ಟು ಅವ್ರಿಗೆ ಕೊಟ್ಟೆ. ಹಾಗೆ ನಾನು ಕೂಡ ಒಂದು ಡ್ರೆಸ್ನ ಇಟ್ಕೊಂಡಿದ್ದೀನಿ. ಮತ್ತು ಫ್ಯೂಚರಲ್ಲಿ ಬರೋ ವೀಡಿಯೋಸಲ್ಲಿ ನೋಡ್ತೀರಾ ಯಾವ್ಯಾವ ಡ್ರೆಸ್ಸು ಯಾರಿಗೆ ಫೈನಲ್ ಆಯ್ತಂತ. ಹಾಗೆ ಈಗ ನೀವು ನೋಡ್ತಿರೋದ್ರಲ್ಲಿ ಯಾವ ಡ್ರೆಸ್ ನಿಮಗೆ ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಾದರೂ ಲಿಂಕ್ ಬೇಕಾದರೂ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನು ಕೂಡ ಶೇರ್ ಮಾಡ್ತೀನಿ. ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡ್ರೆಸ್ಗಳ ಲಿಂಕ್ನ ಕೊಟ್ಟಿರ್ತೀನಿ, ಬೇಕಂದರೆ ಯಾರಾದರೂ ಚೆಕ್ ಮಾಡಿ ತಗೋಬೋದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿರ್ಬೋದು, ಆ ಕಲರ್ ಆಗಿರ್ಬೋದು, ಹಾಗೆ ಫಿಟ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಮಿಂತ್ರಾದಲ್ಲಿ ತರಿಸಿರುವಂಥ ಡ್ರೆಸ್ಗಳೆಲ್ಲ ಫೈನಲೈಸ್ ಆದಮೇಲೆ ಹಾಗೆ ಇವತ್ತಿನ ಕ್ಲಾಸ್ ಬಂದು ವ್ಯಾಕ್ಸ್ ಇತ್ತು, ಅದನ್ನು ಈಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್ ಎಲ್ಲ.
ಹೇರ್ ಸ್ಟೈಲ್ ಕ್ಲಾಸೆಲ್ಲ ಮುಗಿದ್ಮೇಲೆ ಈಗ ಬ್ಯೂಟಿಷಿಯನ್ ಕ್ಲಾಸ್ ನಡೀತಾ ಇದೆ. ಇದರಲ್ಲಿ ಕೂಡ ಫೇಶಿಯಲ್, ಐಬ್ರೋಸ್ ಎಲ್ಲ ಆಯಿತು. ಇವಾಗ ಹ್ಯಾಂಡ್ಸ್ ವ್ಯಾಕ್ಸ್ ಕೂಡ ಆಗಿತ್ತು. ಬಟ್ ಅದೆಲ್ಲ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದರೆ ಸುಮ್ಮನೆ ಅದೆಲ್ಲ ತೋರ್ಸೋದು ಅಷ್ಟು ಬೇಡ, ಎಲ್ಲರಿಗೂ ಕಂಫರ್ಟಬಲ್ ಇರಬೇಕಲ್ಲ ವೀಡಿಯೋಗೆ ಅಂದ್ಬಿಟ್ಟು ಅದನ್ನೇನು ವೀಡಿಯೋ ಮಾಡಿಲ್ಲ. ಇದರಲ್ಲಿ ಮುಖ ಕಾಣಿಸಲ್ವಲ್ಲ ಅಂದ್ಬಿಟ್ಟು ಸ್ವಲ್ಪ ವ್ಯಾಕ್ಸ್ ಮಾಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಅವ್ರಿಗೆ ಇರಲಿ ಅಂದ್ಬಿಟ್ಟು, ಕಲ್ತಿದ್ದೀವಿ ಅನ್ನೋ ಒಂದು ಇರಬೇಕಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೆ, ಅದನ್ನು ನಾನು ಶೇರ್ ಮಾಡ್ತಿದ್ದೀನಿ. ಎಲ್ಲ ಸ್ಟೂಡೆಂಟ್ಸು ಇವಾಗ ವ್ಯಾಕ್ಸ್ನ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಒಂದು ಎರಡು ಮೂರು ಥರ ವ್ಯಾಕ್ಸ್ನ ಹೇಳ್ಕೊಡ್ತೀವಿ, ಬಿಸಿ ಇಲ್ಲದೆ ಇರೋದು, ಬಿಸಿ ಇರೋದು, ಎಲ್ಲ ಥರದ್ದು ಪ್ರಾಕ್ಟೀಸ್ ಮಾಡಿದ್ದಾರೆ. ಅದಾದಮೇಲೆ ಇವತ್ತಿನ ಕ್ಲಾಸ್ ಅದಾಗಿತ್ತು. ಮತ್ತು ಸಂಜೆ ಅಷ್ಟರಲ್ಲಿ ನಂಗೊಂದು ಪಾರ್ಸಲ್ ರಿಸೀವ್ ಆಯಿತು. ನನ್ನ ಒಂದು ಜ್ಯುವೆಲರಿ ಬಿಸ್ನೆಸ್ಸಿಂದ ಒಂದು ಜ್ಯುವೆಲ್ಸ್ನ ತರಿಸಿದ್ದೆ. ಅದನ್ನು ನಾನು ಇವಾಗ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಓಪನಿಂಗ್ ವೀಡಿಯೋ ಇರಲೇಬೇಕು, ಏನಾದರೂ ಡ್ಯಾಮೇಜು ಎಕ್ಸ್ಚೇಂಜ್ ಎಲ್ಲ ಮಾಡಬೇಕಂತಂದರೆ, ಪ್ರಾಡಕ್ಟ್ ಏನಾದರೂ ಬರಬೇಕಾದ್ರೆ ಡ್ಯಾಮೇಜೆಲ್ಲ ಆಗಿತ್ತಂದರೆ ಎಕ್ಸ್ಚೇಂಜ್ ನಾವು ನಾವು ಕೇಳಬೇಕು ಅವ್ರನ್ನ ಅಂದರೆ ನಮ್ಮ ಹತ್ರ ಓಪನಿಂಗ್ ವೀಡಿಯೋ ಇರಬೇಕು. ಹಾಗಾಗಿ ಹೇಗೂ ವೀಡಿಯೋ ಮಾಡ್ತಿದ್ನಲ್ಲ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ಒಂದು ಜ್ಯುವೆಲರಿ ತುಂಬಾ ಸಿಂಪಲ್ಲಾಗಿ ಕೇಳೋರಿಗೆ ಚೆನ್ನಾಗಿರುತ್ತೆ. ನಾನ್ ಬ್ರೈಡ್ಸ್ಗೆ ಮತ್ತು ಬ್ರೈಡ್ಸು ಕೂಡ ಲೆಹಂಗಾ ಏನಾರು ಹಾಕ್ತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಹಾಕ್ಬೋದು. ನನಗೂ ಕೂಡ ಬೇಕಿತ್ತು ಈ ಥರದ್ದು ಅಂದ್ಬಿಟ್ಟು ತರಿಸಿದ್ದೆ. ಹಾಗೆ ಇವತ್ತು ನಮ್ಮ ಒಂದು ಅಕಾಡೆಮಿಯಲ್ಲಿ ನಮ್ಮ ಒಂದು ಫ್ಲೋರ್ ಮ್ಯಾಟ್ನ ಚೇಂಜ್ ಮಾಡ್ತಾಯಿದ್ದೀವಿ ನೋಡಿ. ಇದು ಆನ್ಲೈನಲ್ಲಿ ತರಿಸಿ ಅಂಟಿಸಿರೋವಂಥ ಸ್ಟಿಕ್ಕರು ತುಂಬಾ ಬೇಗ ಹಾಳಾಯಿತು, ಸಖತ್ತು ಬೇಜಾರಾಯಿತು. ಆಲ್ಮೋಸ್ಟ್ ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಖರ್ಚಾಗಿತ್ತು ಅಷ್ಟಕ್ಕೇ. ಬಟ್ ಇಷ್ಟು ಬೇಗ ಈ ಥರ ಆಗುತ್ತೆ ಅಂತ ನನಗೂ ಕೂಡ ಐಡಿಯಾ ಇರಲಿಲ್ಲ. ಯಾಕಂದರೆ ನಾನು ವಾಲ್ಗೆಲ್ಲ ತುಂಬ ಸಲ ತರಿಸಿ ಹಾಕಿದ್ದೀನಿ, ಅವು ಯಾವುದೇ ರೀತಿ ಡ್ಯಾಮೇಜೆಲ್ಲ ಆಗಿರಲಿಲ್ಲ. ನಾನೇ ಬೇಜಾರಾಗಿ ಕಲರ್ನ ಚೇಂಜ್ ಮಾಡಿದ್ದೀನಿ. ಬಟ್ ಫ್ಲೋರ್ಗೆ ಹಾಕಿದ್ದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲಿಲ್ಲ, ಹಂಗಾಗಿ ಬೇಗ ಹಾಳಾಗೋಯ್ತು. ಅದು ನೋಡೋಕೆ ಒಂಥರ ಕಾಣಿಸ್ತಿತ್ತು, ಅದಕ್ಕೆ ಏನಾದರೂ ಮಾಡಬೇಕಲ್ಲ ಅಂದ್ಬಿಟ್ಟು ನಾವು ಫಸ್ಟು ನಾವು ವೈಟ್ ಕಲರ್ ಏನು ಹಾಕಿದ್ವಿ ಅದೇ ಥರದಲ್ಲೇ ಇಲ್ಲೇ ನಮ್ಮ ಕುಣಿಗಲ್ಲಲ್ಲಿ ಸಿಕ್ತು, ಲೋಕಲ್ ಶಾಪಲ್ಲೇ ಸಿಕ್ತು. ನಾವು ಲಾಸ್ಟ್ ಟೈಮ್ ಬೆಂಗಳೂರಿಂದ ತಂದಿದ್ವಿ. ಬೆಂಗಳೂರಿಂದ ತಂದರೆ ಇನ್ನೂ ಸ್ವಲ್ಪ ಪ್ರೈಸ್ ಕಡಿಮೆ ಆಗ್ತಿತ್ತು. ಬಟ್ ಈಗ ಅದು ಒಂದಕ್ಕೆ ಅಂತ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಈಗ ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟಿಗೆ ಬೇಕಿತ್ತು. ಸ್ತಾ ಒಂಥರ ಕಾಣಿಸ್ತಿತ್ತು ಆ ಕಡೆ ನೋಡಿದಾಗ. ಅದು ಸ್ಟಿಕ್ಕರ್ನ ತೆಗಿಯೋಕ್ಕೂ ಕೂಡ ಆಗಲಿಲ್ಲ, ಯಾಕಂದರೆ ಗಮ್ಮೆಲ್ಲ ಸ್ಟಿಕ್ ಆಗಿಬಿಟ್ಟಿರುತ್ತೆ, ಕಾಲಿಗೆಲ್ಲ ಅಂಟುತ್ತೆ ಓಡಾಡಬೇಕಾದ್ರೆ, ಒಂಥರ ಇರಿಟೇಷನ್ ಆಗ್ತಿತ್ತು. ಹಂಗಾಗಿ ಇಲ್ಲೇ ತಂದು ಇವಾಗ ಹಾಕೋಣ ಅದನ್ನು ಅಂತ ನಾನು ಮತ್ತು ನಮ್ಮ ಮನೆಯವರು ಹಾಕ್ತಾಯಿದ್ದೀವಿ. ನೋಡಿ ಈ ಥರ ಆಗಿತ್ತು. ಕಲರ್ ಏನೋ ಚೆನ್ನಾಗಿತ್ತು ಫ್ಲೋರ್ಗೆ, ಬಟ್ ಚೇರ್ಗಳೆಲ್ಲ ಜರುಗಿಸಿ ಆಡಿದಾಗ ಈ ಥರ ಎಲ್ಲ ಕಿತ್ತೋಗಿ ಒಂಥರ ಕಾಣಿಸ್ತಿತ್ತು. ಎಳ್ದಾಡಬಾರ್ದು ಅಂತ ಹೇಳ್ತಾರೆ, ಎಳ್ದಾಡದೆ ಇರೋಕೆ ಆಗೋದೇ ಇಲ್ಲ. ನಮಗಿರೋವಂಥ ಸ್ಪೇಸಲ್ಲಿ ಚೇರ್ಗಳು, ಟೇಬಲೆಲ್ಲ ಒಂದು ಸ್ವಲ್ಪ ನಮಗೆ ಕೆ ನಮ್ಮ ಕೆಲಸಕ್ಕೆ ಯಾವ ರೀತಿ ಬೇಕೋ ಆ ಥರ ನಾವು ಚೇಂಜ್ ಎಲ್ಲ ಮಾಡ್ಕೊತಾ ಇರ್ತೀವಿ. ಎಳ್ದಾಡದೆ ಫಿಕ್ಸಾಗಿ ಹಂಗೆ ಹಾಗೆ ಇಡೋಕ್ಕಾಗಲ್ಲ. ಹಂಗಾಗಿ ಅದೊಂದು ಸ್ವಲ್ಪ ಬೇಜಾರಾಯಿತು. ಯಾರಾದರೂ ಆ ಥರ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಸ್ಟಿಕ್ಕರ್ನ ಅಂಟ್ಸೋಕೆ ಹೋಗ್ಬೇಡಿ. ಈ ಥರ ಮ್ಯಾಟ್ಗಳು ಸಿಗುತ್ತೆ ಫ್ಲೋರ್ಗೆ ಅಂತ, ಬಟ್ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಬಟ್ ಇದು ಸ್ವಲ್ಪ ಲೈಫ್ ಇರುತ್ತೆ ಇದಕ್ಕೆ ಅಂತಲೇ ಹೇಳ್ಬೋದು. ನೋಡಿ, ಈ ಥರ ಮೆಷರ್ಮೆಂಟ್ನ ತಗೊಂಡೋಗಿ ಎಷ್ಟು ಬೇಕು ಅಂತ ಕರೆಕ್ಟಾಗಿ ತೊಗೊಂಬಂದು ಅದನ್ನು ನಾವು ಇವಾಗ ಹಾಸ್ತಾ ಇದ್ದೀವಿ. ಇದಕ್ಕೆ ಗಮ್ ಹಾಕಿ ಸ್ಟಿಕ್ಕು ಕೂಡ ಮಾಡ್ಬೋದು, ಇಲ್ಲಾಂದರೆ ಜಸ್ಟ್ ಹಾಗೆ ಹಾಕಿ ಕೂಡ ಬಿಡ್ಬೋದು. ಗಮ್ ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಬಟ್ ನಮಗಿವತ್ತು ಗಮ್ ಹಾಕೋ ಅಷ್ಟು ಅಲ್ಲಿ ಟೈಮ್ ಇರಲಿಲ್ಲ, ಹಾಗೆ ಅದು ಇನ್ನೂ ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ. ಹಾಗಾಗಿ ಸದ್ಯಕ್ಕೆ ಈಗ ಇರಲಿ ಈ ಥರ, ಯಾಕಂದರೆ ನೆಕ್ಸ್ಟ್ ಡೇ ಸ್ಯಾರಿ ಕ್ಲಾಸ್ ಇತ್ತು. ವೀಡಿಯೋಸ್ ಎಲ್ಲ ಮಾಡುವಾಗ ನೆಲ ಒಂಥರ ಗಲೀಜಾಗಿರೋ ಥರ ಕಾಣಿಸಿದ್ರೆ ಒಂಥರ ಅನಿಸುತ್ತೆ ಅಂದ್ಬಿಟ್ಟು ಈಗ ಸದ್ಯಕ್ಕೆ ಈ ಥರ ಹಾಸಿರೋಣ, ನೆಕ್ಸ್ಟು ಗಮ್ನ ಹಾಕಿ ಸ್ಟಿಕ್ ಮಾಡೋಣ ಅಂತಂದರು ಮನೆಯವರು. ಫೈನಲಾಗಿ ನೋಡಿ ಈ ಥರ ಹಾಕಿದ್ವಿ. ನೋಡೋಕ್ಕೆ ತುಂಬಾ ಈಸಿ ಅಂತ ಅನಿಸುತ್ತೆ, ನಿಜ ಮಾಡೋಕ್ಕೆ ಕೈ ಇಟ್ಟಾಗಲೇ ಈ ಕೆಲಸಗಳು ಎಷ್ಟು ರಿಸ್ಕ್ ಅಂತ ಗೊತ್ತಾಗೋದು. ಬಟ್ ಫೈನಲ್ ಲುಕ್ನ ನೆನೆಸ್ಕೊಂಡು ಕೆಲಸ ಮಾಡಿದಾಗ ಖುಷಿಯಾಗುತ್ತೆ. ಫೈನಲಾಗಿ ರೆಡಿ ಆಯಿತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಗೋಧಿ ನುಚ್ಚಿನಲ್ಲಿ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ನಾರ್ಮಲ್ ರೈಸಲ್ಲೂ ಕೂಡ ಮಾಡ್ತಾರೆ, ಕೆಲವರು ರೆಡ್ ರೈಸಲ್ಲಿ ಕೂಡ ಮಾಡ್ತಾರೆ. ಬಟ್ ನಾನಿವತ್ತು ಗೋಧಿ ನುಚ್ಚಿನಲ್ಲಿ ಮಾಡ್ತಿದ್ದೀನಿ. ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಗೂ ಕೂಡ ಒಳ್ಳೆಯದು. ವೈಟ್ ರೈಸ್ಗಿಂತ ನಾವು ತುಂಬಾ ಕಡಿಮೆ ಯೂಸ್ ಮಾಡ್ತೀವಿ ವೈಟ್ ರೈಸ್ನ. ಹಂಗಾಗಿ ಇವತ್ತು ಗೋಧಿ ನುಚ್ಚಿನಲ್ಲಿ ಮಾಡಿದ್ದೆ. ನಿಜ ತುಂಬಾ ಚೆನ್ನಾಗಾಗಿತ್ತು, ನಾರ್ಮಲ್ ಬಿಸಿಬೇಳೆಭಾತ್ ಥರನೇ. ಬಟ್ ಅಕ್ಕಿ ಬದಲಿಗೆ ನಾನು ಗೋಧಿ ನುಚ್ಚನ್ನ ಯೂಸ್ ಮಾಡಿದ್ದೆ. ಯಾರಾದರೂ ಹೆಲ್ತ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೀವಿ ಅಂದರೆ ನೀವು ಕೂಡ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಮನೆಯವರು ತರಕಾರಿ ತರಕ್ಕೆ ಹೋಗಿದ್ರು. ತರಕಾರಿ ರೇಟೆಲ್ಲ ಜಾಸ್ತಿ ಇದೆ ಅಂದ್ಬಿಟ್ಟು ಸೊಪ್ಪುಗಳನ್ನ ತಂದಿದ್ರು. ನಾನು ಮೊಸೊಪ್ಪಿಗೆ ಸಾಂಬಾರು ಸೊಪ್ಪನ್ನ ತೊಗೊಂಬನ್ನಿ ಅಂತ ಹೇಳಿದೆ. ಬಟ್ ಸೊಪ್ಪೆಲ್ಲ ಹತ್ತು ರೂಪಾಯಿ ಒಂದು ಕಂತೆ, ಇಪ್ಪತ್ತು ರೂಪಾಯಿ ಆ ಥರ ಇತ್ತು ಅಂದ್ಬಿಟ್ಟು ಎಲ್ಲ ಥರ ಸೊಪ್ಪುಗಳನ್ನ ತಂದಿದ್ರು. ತುಂಬಾ ಫ್ರೆಶ್ ಆಗಿ ಚೆನ್ನಾಗಿತ್ತು, ನೋಡ್ತಿರ್ಬೋದು ನೀವು. ಖುಷಿಯಾಗುತ್ತೆ ಈ ಥರ ನೋಡಿದಾಗ ಸೊಪ್ಪುಗಳು ಫ್ರೆಶ್ ಆಗಿದ್ದರೆ ಅಡುಗೆಗಳು ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ತಂದಿದ್ರು. ಬಟ್ ನಂಗೆ ಇದನ್ನೆಲ್ಲ ಯಾವಾಗಪ್ಪ ಬಿಡಿಸೋದು ಅನ್ನೋದೇ ಯೋಚನೆ ಆಗಿತ್ತು. ಇಷ್ಟು ಸೊಪ್ಪನ್ನ ಬಿಡಿಸ್ಬೇಕಂದ್ರೆ ನಾನು ಸುಮಾರು ಒನ್ ಅವರ್ ಮೇಲೆ ಕೂತ್ಕೋಬೇಕು. ನನಗೆ ಅವತ್ತು ಅಷ್ಟೊಂದು ಟೈಮ್ ಇರಲೇ ಇಲ್ಲ. ಹಂಗಾಗಿ ಅದನ್ನೆಲ್ಲ ಹಾಗೆ ಫ್ರಿಡ್ಜಲ್ಲಿ ಎತ್ತಿಟ್ಟು ಹೋದೆ. ನೆಕ್ಸ್ಟ್ ಫ್ರೀ ಆದಾಗ ಸಂಜೆ ಬಂದು ಬಿಡಿಸ್ಕೊಳ್ಳೋಣ ಅಂತ. ಹತ್ತು ಗಂಟೆ ಹತ್ತೂವರೆ ಅಷ್ಟರಲ್ಲೆಲ್ಲ ನಾನು ಶಾಪ್ಗೆ ಬರಬೇಕಾಗುತ್ತೆ. ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ. ಬಂದ ತಕ್ಷಣ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕು. ಹಂಗಾಗಿ ಎಷ್ಟೇ ಕೆಲಸ ಇದ್ದರೂ ಅಷ್ಟರಲ್ಲೆಲ್ಲದನ್ನು ಮುಗಿಸ್ಕೊಂಡು ಬರಬೇಕು. ಇವತ್ತು ಸ್ಯಾರಿ ಕ್ಲಾಸ್ ಇತ್ತು. ಹಾಗೆ ಸ್ಯಾರಿ ಕ್ಲಾಸ್ ಇದ್ದಿದ್ದರಿಂದ ನಾನು ಕೂಡ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಂಡು ಸಿಂಪಲಾಗಿ ರೆಡಿಯಾಗಿದ್ದೆ. ತುಂಬ ದಿನಗಳಾಗಿತ್ತು ಸ್ಯಾರಿ ಉಟ್ಟು ಇದನ್ನು. ತುಂಬ ಸ್ಯಾರೀಸ್ ಎಲ್ಲ ಹಾಗೆ ಎತ್ತಿಟ್ಬಿಟ್ಟಿದ್ದೀನಿ, ಈ ಥರ ಆದರೂ ಯೂಸ್ ಆಗಲಿ ಅಂದ್ಬಿಟ್ಟು ಅವಾಗವಾಗ ತೆಗಿತಾ ಇರ್ತೀನಿ. ಸ್ವಲ್ಪ ಬ್ಲೌಸ್ ಇದು ಓಲ್ಡ್ ಆಗಿತ್ತು ಅಷ್ಟೇ, ಅಂದರೆ ವರ್ಕೆಲ್ಲ ನೀಟಾಗಿ ಮಾಡಿಲ್ಲ. ಹಾಗಾಗಿ ಅದು ಸ್ವಲ್ಪ ಯಾಕೋ ನನಗೂ ಇಷ್ಟ ಆಗಲಿಲ್ಲ. ಬಟ್ ವೇಸ್ಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಹಾಕಿರೋದು ಅಷ್ಟೇ ಅಂದ್ಬಿಟ್ಟು ಏನು ಇರಲಿ ಪರವಾಗಿಲ್ಲ ಅಂದ್ಬಿಟ್ಟು ಹಾಕ್ಕೊಂಡಿದ್ದೆ ಅಷ್ಟೇ. ಇವತ್ತು ಸ್ಯಾರಿ ಕ್ಲಾಸಲ್ಲಿ ಸ್ಯಾರಿನ ಬಾಕ್ಸ್ ಫೋಲ್ಡಿಂಗ್ ಯಾವ ಯಾವ ರೀತಿ ಮಾಡೋದು, ಪ್ಲೀಟ್ಸ್ ಎಲ್ಲ ಯಾವ ರೀತಿ ತೆಗಿಯೋದು ಅಂತ ಇವತ್ತಿನ ಕ್ಲಾಸ್ ಇತ್ತು.
ಹಾಗೆ ಬಾಕ್ಸ್ ಫೋಲ್ಡಿಂಗ್ನ ಮಾಡಿ ಇವಾಗ ಅದನ್ನೆಲ್ಲ ಯಾವ ರೀತಿ ಪ್ರೊಫೆಷ್ನಲ್ ವೇಯಲ್ಲಿ ಪ್ರೆಸೆಂಟೇಷನ್ ಮಾಡಬೇಕಂತ ನಮ್ಮ ಸ್ಟೂಡೆಂಟ್ಸ್ಗೆ ಹೇಳಿಕೊಟ್ಟೆ. ಇದನ್ನು ಯೂಟ್ಯೂಬ್ಗೂ ಕೂಡ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ತುಂಬಾ ಲೆಂತಿ ಆಗುತ್ತೆ. ನಾವು ಸ್ಟೂಡೆಂಟ್ಸ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ವೀಡಿಯೋ ಮಾಡಬೇಕಾದ್ರೆ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಆಗುತ್ತೆ. ಅದನ್ನೆಲ್ಲ ಡೀಟೇಲಿಂಗಾಗಿ ವೀಡಿಯೋ ಮಾಡೋಕ್ಕಾಗಲ್ಲ. ಸಪ್ರೇಟಾಗಿ ಬೇಕಾದರೆ ಅದಕ್ಕೆ ಅಂತಲೇ ವೀಡಿಯೋ ಮಾಡೋಕ್ಕೆ ಅಂತಲೇ ಒಂದು ಶೂಟ್ ಮಾಡಬೇಕಾಗುತ್ತೆ. ಸ್ವಲ್ಪ ಕಷ್ಟ ಆಯಿತು ನನಗೆ, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಇನ್ನೊಂದು ಸಲ ಯಾವಾಗಾದರೂ ತೋರಿಸ್ತೀನಿ ಮಾಡಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈಗ ಟ್ರೆಂಡಿಂಗಲ್ಲಿರೋವಂಥ ಪ್ಲಫಿ ಪ್ಲೀಟ್ಸಿಂಗ್ ಕೂಡ ನಮ್ಮ ಸ್ಟೂಡೆಂಟ್ಸ್ಗೆ ಈ ಈ ಸಲ ಹೇಳ್ಕೊಡ್ತಾ ಇದ್ದೀನಿ. ಈಗ ಎಲ್ಲ ಕೇಳಿದ್ರು ಈ ಥರ ಹೇಗೆ ಮಾಡೋದು ಅಂತ, ಹಾಗಾಗಿ ನಾವು ಕೂಡ ಇವತ್ತು ಅದನ್ನು ಟ್ರೈ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂತು. ತೋರಿಸ್ತೀನಿ ಫೈನಲ್ ಔಟ್ಪುಟ್ ಹೇಗೆ ಬಂತಂತ. ನಮಗೂ ಕೂಡ ಲಾಸ್ಟ್ ಟೈಮ್ ಈ ಒಂದು ಟೂ ಮಂತ್ಸಲ್ಲಿ ಒಬ್ಬರು ಬ್ರೈಡ್ ಕೇಳಿದರು ಈ ಥರ ಪ್ಲಫಿ ಪ್ಲೀಟ್ಸ್ನ ಮಾಡಿಕೊಡಿ ಅಂತ. ಇಲ್ಲೇ ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಮದುವೆ ಆಗಿತ್ತು, ಅವ್ರಿಗೂ ಕೂಡ ಆವಾಗ ಮಾಡಿ ಕೊಟ್ಟಿದ್ವಿ. ಹಂಗಾಗಿ ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಹೇಳಿಕೊಡ್ತಾ ಇದ್ದೀನಿ. ಚೆನ್ನಾಗಿ ಬಂತು. ಬಟ್ ಅದನ್ನು ಮಾಡಬೇಕಂದ್ರೆ ಸ್ಯಾರಿನೂ ಕೂಡ ಅದೇ ಥರ ಇರಬೇಕಾಗುತ್ತೆ. ನಾರ್ಮಲ್ ಎಲ್ಲ ಸ್ಯಾರಿಯಲ್ಲೂ ತೆಗಿಯೋದು ಸ್ವಲ್ಪ ಕಷ್ಟ. ಹಾಗೆ ಹೊಸ ಸ್ಯಾರಿ ಇರಬೇಕು ಮತ್ತು ಬಾರ್ಡರೆಲ್ಲ ಈ ಥರ ಇದ್ದರೆ ಪ್ಲಫಿ ಪ್ಲೀಟ್ಸ್ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ಫೈನಲ್ ಔಟ್ಪುಟ್ ಹೇಗೆ ಬಂದಿದೆ ಅಂತ. ಹಾಗೆ ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ತುಂಬ ಜನ ಕೇಳ್ತಿದ್ರು. ಆಗಸ್ಟ್ ಫೋರ್ಟೀನ್ತಿಂದ ಸ್ಟಾರ್ಟ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಫಸ್ಟು ನಾನು ಆಗಸ್ಟ್ ಸೆವೆಂತ್ ಅಂತ ಅನೌನ್ಸ್ ಮಾಡಿದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಹಬ್ಬನೇ ಹಬ್ಬ ಇರೋದ್ರಿಂದ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಹಿಂದಿನ ದಿನ ಕ್ಲಾಸ್ ಸ್ಟಾರ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲರೂ ಕೂಡ ಹಬ್ಬದಲ್ಲಿ ಬ್ಯುಸಿ ಇರ್ತಾರೆ. ಹಾಗೆ ನಾವು ಕೂಡ ಹಬ್ಬದ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಒಂದು ವೀಕ್ ಮುಂದಕ್ಕೆ ಪೋಸ್ಟ್ಪೋನ್ ಮಾಡಿದ್ದೀನಿ. ಅಷ್ಟರಲ್ಲಿ ಈ ಬ್ಯಾಚ್ ಕೂಡ ಸ ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನೆಕ್ಸ್ಟ್ ಆಗಸ್ಟ್ ಫೋರ್ಟೀನ್ತಿಂದ ಕ್ಲಾಸಸ್ಸು ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಎಲ್ಲ ಬುಕ್ ಕ್ಲಾ ಸೀಟೆಲ್ಲ ಫಿಲ್ ಆಗಿದೆ, ಸ್ಟಾರ್ಟ್ ಮಾಡಬೇಕು ಅಷ್ಟೇ. ಹಾಗೆ ಇದು ಬಂದು ನೆಕ್ಸ್ಟ್ ಡೇ ನಾನು ಸ್ಯಾರಿ ಪ್ರೀಪ್ಲೀಟಿಂಗ್ ಹೇಳ್ಕೊಟ್ಟಿದ್ದ ದಿನವೇ ನಮ್ಮ ಸ್ಟೂಡೆಂಟ್ಸ್ ಕೂಡ ಪ್ರಾಕ್ಟೀಸ್ ಮಾಡಿದರು. ಅದನ್ನೆಲ್ಲ ವೀಡಿಯೋ ಎಂಡಲ್ಲಿ ಹಾಕ್ತೀನಿ ನಾನು. ಹಾಗೆ ನೆಕ್ಸ್ಟ್ ಡೇ ಬಂದು ಡಿಫ್ರೆಂಟ್ ಡಿಫ್ರೆಂಟು ಸ್ಟೈಲಲ್ಲಿ ಯಾವ ರೀತಿ ಸ್ಯಾರಿನ ಉಡ್ಸೋದು ಅಂತ ಕೂಡ ಕ್ಲಾಸ್ ಇತ್ತು. ನೀವು ನೋಡ್ತಿರ್ಬೋದು ಒಂದೇ ಸ್ಯಾರಿಯನ್ನು ನಾವು ಎಷ್ಟು ಥರ ಉಡ್ಸಿದ್ದೀವಿ ಅಂತ ಒಂದು ನೈನ್ ಟು ಟೆನ್ ಟೈಪ್ಸಲ್ಲಿ ಸ್ಯಾರಿ ಡ್ರೇಪಿಂಗ್ನ ಹೇಳ್ಕೊಡ್ತೀವಿ. ನೋಡ್ತಿರ್ಬೋದು ಎಲ್ಲರೂ ಕೂಡ ಲೆಹೆಂಗಾನ ಹೊಲ್ಸೋಕ್ಕೆ ಸ್ವಲ್ಪ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಒಂದು ಸಲ ಹೊಲ್ಸಿದ ಮೇಲೆ ಅದು ವೇಸ್ಟ್ ಅಂತ ಅನಿಸುತ್ತೆ. ಹಂಗಾಗಿ ಸ್ಯಾರಿಯಲ್ಲೇ ಲೆಹೆಂಗಾ ಥರ ಕನ್ವರ್ಟ್ ಮಾಡಿ ಸ್ಯಾರಿಗಳನ್ನ ಕೂಡ ಉಡಿಸ್ಬೋದು ಅಂತ ಒಂದು ಐಡಿಯಾ ಬರುತ್ತೆ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ಗೆ ಇವತ್ತು ಫುಲ್ಲು ಸ್ಯಾರಿ ಕ್ಲಾಸ್ ಇತ್ತು. ಒಂದು two to three days sari class ಇರುತ್ತೆ. ಕೆಲವ್ರು ಕೇಳ್ತಿದ್ರು ಬರೀ ಸ್ಯಾರಿ ಕ್ಲಾಸ್ನ ಮಾಡಿ ಅಂತ. ಆ ಥರ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಈ ಬ್ಯಾಚ್ ಮುಗಿದ ಮೇಲೆ ಬೇಕಾದ್ರೆ ನಾನು ಪ್ಲ್ಯಾನ್ ಮಾಡ್ತೀನಿ. ಈ ಸ್ಟೂಡೆಂಟ್ಸ್ಗಳ ಜೊತೆ ಆ್ಯಡ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಅದನ್ನು ನಾನು ಪೋಸ್ಟ್ಪೋನ್ ಮಾಡಿದ್ದೀನಿ. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ ಮೇಲೇ ಸ್ಯಾರಿ ಹಾಕಿ ತೋರಿಸಿದ್ರಿಂದ ಅವರಂತೂ ಫುಲ್ ಖುಷಿಯಾಗಿ ಡ್ಯಾನ್ಸ್ ಕೂಡ ಎಲ್ಲ ಆಡ್ಬಿಟ್ರು. ಕೊಡಗು ಸ್ಟೈಲ್ ಸ್ಯಾರಿಯಲ್ಲಿ ಚೆನ್ನಾಗಿತ್ತು ಒಂಥರ ಒಂದು ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮದು. ಹಾಗೆ ಫ್ಯಾನ್ಸಿ ಸ್ಯಾರಿಯನ್ನು ಯಾವ ರೀತಿ ವೇರ್ ಮಾಡೋದು ಸಿಂಪಲ್ಲಾಗಿ ಅಂತ ಅದನ್ನು ಕೂಡ ಹೇಳ್ಕೊಟ್ಟೆ. ಅದಾಗಿತ್ತು ಒಂದು ದಿನ ಸ್ಯಾರಿ ಕ್ಲಾಸು. ಮತ್ತು ನೆಕ್ಸ್ಟ್ ಡೇ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಅದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಇವತ್ತು ಸ್ವಲ್ಪ ಬೇಗ ಎದ್ದು ಬೆಳಗ್ಗೆನೇ ಸೊಪ್ಪೆಲ್ಲ ಬಿಡಿಸ್ಕೊಂಡೆ. ಯಾಕೆಂದರೆ ತುಂಬ ದಿನ ಇಟ್ಟರು ಕೂಡ ಹಾಳಾಗುತ್ತೆ ಸೊಪ್ಪು ಫ್ರಿಡ್ಜಲ್ಲಿ ಇಟ್ಟರೆ. ಅದು ಸೊಪ್ಪು ಬಿಡಿಸಿ ಇಟ್ಟರೆ ಒಂದು ವಾರದವರೆಗೂ ಇರುತ್ತೆ. ನಾವು ಹೇಗೆ ತಂದಿದ್ವೋ ಹಾಗೆ ಇಟ್ಟರೆ ಬೇಗ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಇವತ್ತು ಬೇಗ ಎದ್ದು ಎಲ್ಲದನ್ನು ಸಪ್ರೇಟ್ ಮಾಡಿ ಬಿಡಿಸಿ ಎತ್ತಿಟ್ಕೊಂಡೆ. ಹಾಗೆ ಜಾಸ್ತಿ ಇತ್ತಲ್ಲ ಸೊಪ್ಪೆಲ್ಲ ಅಂದ್ಬಿಟ್ಟು ಇವತ್ತು ಪಾಲಕ್ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾ ಒಂದು ಕಟ್ ಪಾಲಕ್ ಸೊಪ್ಪನ್ನ ಫುಲ್ಲು ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೊಂಡು ಪಾಲಕ್ ಜೊತೆ ಗೋಧಿ ಹಿಟ್ಟಿಗೆ ಉಪ್ಪು ಮತ್ತು ಒಂದು ಸ್ವಲ್ಪ ಅಜ್ವೈನ ಸೇರಿಸಿ ನಾನು ರುಬ್ಬಿರೋ ಅಂಥ ಒಂದು ಪೇಸ್ಟ್ನ ಹಾಕಿ ಕಲಿಸ್ಕೊತಾ ಇದ್ದೀನಿ. ಸೊಪ್ಪುಗಳನ್ನೆಲ್ಲ ತಿನ್ನೋಕೆ ಇಷ್ಟಪಡಲ್ಲ ಕೆಲವರು ಮಕ್ಕಳು, ಆ ಥರ ಮಕ್ಕಳಿಗೆ ನೋಡಿ ಈ ಥರ ಕೂಡ ಮಾಡಿ ಕೊಡಬಹುದು. ಗ್ರೀನ್ ಚಪಾತಿ ಅಂತ ಗ್ರೀನ್ ಪೂರಿ ಕೂಡ ಮಾಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡೋದ್ರಿಂದ. ಒಂದು ಕಟ್ ಪಾಲಕ್ ಫುಲ್ಲು ಇವತ್ತು ಚಪಾತಿಯಲ್ಲಿ ಮಿಕ್ಸ್ ಆಗಿದೆ. ಸಪ್ರೇಟಾಗಿ ಪಲ್ಯ ಎಲ್ಲ ಮಾಡಿದ್ರೆ ಮಕ್ಕಳು ತಿನ್ನೋದೇ ಇಲ್ಲ. ಸೊಪ್ಪು ತರಕಾರಿ ತಿನ್ನಿಸ್ಬೋದು ಬೇಕಾದರೆ, ಸೊಪ್ಪಿಂದೆಲ್ಲ ಇಷ್ಟಪಡಲ್ಲ. ಹಾಗಾಗಿ ಇವತ್ತು ಈ ಥರ ಚಪಾತಿನ ಮಾಡಿಕೊಟ್ಟಿದ್ದೆ. ಬಾಕ್ಸಿಗೆಲ್ಲ ಹಾಕೋಕ್ಕೂ ಕೂಡ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಬರೀ ಚಪಾತಿ ಕೂಡ ತಿನ್ಬೋದು. ನಾನು ಅದ್ರ ಜೊತೆ ಕಾಂಬಿನೇಷನ್ಗೆ ಮೊಸರು ಮತ್ತು ಒಂದು ಸ್ವಲ್ಪ ಸೊಪ್ಪಿನ ಪಲ್ಯ, ಹಾಗೆ ಒಂದು ಸ್ವಲ್ಪ ಸಾಂಬಾರಿತ್ತು, ಅದನ್ನು ಸೇರಿಸಿ ಟಿಫನ್ನ ಮುಗಿಸ್ಕೊಂಡು ನಾನು ಕ್ಲಾಸ್ ಕಡೆ ಬಂದೆ. ಇವತ್ತು ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಎಲ್ಲ ಯಾವ ರೀತಿ ಮಾಡ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ಬೋದು. ಇದು ಬಂದು ಡೇ ಒನ್ನಲ್ಲಿ ನಾನು ಏನು ಬಾಕ್ಸ್ ಫೋಲ್ಡಿಂಗ್ ಮಾಡಿ ತೋರಿಸಿದ್ದೆ, ಆವತ್ತೇ ಪ್ರಾಕ್ಟೀಸ್ ಮಾಡಿದಂಥ ವೀಡಿಯೋ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಇವಾಗ ಲಾಸ್ಟಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಪ್ರಾಕ್ಟೀಸ್ ಎಲ್ಲ ಒಂದೇ ಕಡೆ ಇರಲಿ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಫಸ್ಟ್ ಡೇನೇ ಎಲ್ಲರೂ ತುಂಬಾ ಇಂಟ್ರೆಸ್ಟಿಂಗಾಗಿ ತುಂಬಾ ನೀಟಾಗಿ ಬಂದಿತ್ತು ಫಿನಿಶಿಂಗ್. ನೀವು ನೋಡ್ಬೋದು ಹೇಗೆ ಬಂದಿದೆ ನಮ್ಮ ಸ್ಟೂಡೆಂಟ್ಸ್ ವರ್ಕ್ ಅಂತ. ನಾನಂತೂ ಇದರಲ್ಲಿ ಅವ್ರಿಗೆಲ್ಲ ಯಾವುದೇ ರೀತಿ ಹೆಲ್ಪ್ ಮಾಡಲ್ಲ, ಆದಷ್ಟು ಅವರೇ ಮಾಡಬೇಕು. ಹಾಗೆ ಅವ್ರ ಜೊತೇಲಿರೋ ಅಂಥವ್ರು ಅವರ ಫ್ರೆಂಡ್ಸ್ಗಳು ಸೇರಿ ಹೆಲ್ಪ್ ಮಾಡ್ತಾರೆ ಅಷ್ಟೇ. ಬಟ್ ನಾನು ಹೇಳ್ತೀನಿ ಏನು ಮಾಡಬೇಕು ಹೇಗೆ ಅಂತ ಅಂತ. ನಾನಂತೂ ಕೈ ಇಟ್ಟು ನಿಜವಾಗ್ಲೂ ಯಾವುದನ್ನು ಕೂಡ ಮಾಡಿಕೊಡಲ್ಲ. ಎಷ್ಟೊಂದು ಜನ ಅಂದ್ಕೊಂಡಿರ್ತಾರೆ ಎಲ್ಲ ಅವರೇ ಮಾಡಿ ತೋರಿಸ್ತಾರೇನೋ ಅಂತ, ಖಂಡಿತ ಆ ಥರ ಇಲ್ಲ. ಬೇಕಾದರೆ ನಮ್ಮ ಸ್ಟೂಡೆಂಟ್ಸ್ನ ನೀವು ಕೇಳ್ಕೊಬೋದು, ಎನ್ಕ್ವೈರಿ ಮಾಡ್ಬೋದು ಹೇಗಿರುತ್ತೆ ನಮ್ಮ ಒಂದು ಪ್ರಾಕ್ಟೀಸು ಅಂತ. ಎಲ್ಲದೂ ಕೂಡ ಆದಷ್ಟು ಅವರೇ ಮಾಡಬೇಕು, ಸ್ಟೂಡೆಂಟ್ಸೇ ಮಾಡಬೇಕು. ಯಾಕಂದರೆ ಅವ್ರು ಬಂದಿರೋದೇ ಕಲಿಯೋದಕ್ಕೆ ಅಂತ. ಹಾಗಾಗಿ ನಿಧಾನ ಆದರೂ ಪರವಾಗಿಲ್ಲ, ಅವರು ಪರ್ಫೆಕ್ಟಾಗಿ ಕಲಿಯೋವರೆಗೂ ಬಿಡಲ್ಲ. ನೋಡ್ಬೋದು ನೀವು, ಮೊದಲನೇ ದಿನ ಸ್ವಲ್ಪ ಕಷ್ಟ ಆಗುತ್ತೆ, ಎರಡನೇ ದಿನ ಆರಾಮಾಗಿ ಮಾಡ್ತಾರೆ ಎಲ್ಲರೂ. ಫೈನಲ್ ಔಟ್ಪುಟ್ ಎಲ್ಲರದು ಯಾವ ರೀತಿ ಬಂದಿದೆ ಅಂತ ನೀವಿಲ್ಲಿ ನೋಡ್ಬೋದು. ಇದೆಲ್ಲ ಕೂಡ ನಮ್ಮ ಸ್ಟೂಡೆಂಟ್ಸ್ ಮಾಡಿರೋ ಅಂಥದ್ದು. ಸೆಂಟ್ರಲ್ಲಿರೋ ಅಂಥ ಒಂದು ಸ್ಯಾರಿ ನಾನು ಮಾಡಿದ್ದು.
ನಮ್ಮ ಸ್ಟೂಡೆಂಟ್ ಒಬ್ಬರು ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ತೋರಿಸ್ತಿದ್ರು. ಏನಾದರೂ ಡೌಟ್ಸ್ ಎಲ್ಲ ಬಂತಂದರೆ ಅದನ್ನು ಕೂಡ ಆನ್ ಸ್ಪಾಟಲ್ಲೇ ಕ್ಲಿಯರ್ ಮಾಡ್ಕೊತಾರೆ. ಹಾಗೆ ಇಲ್ಲಿ ಎಷ್ಟು ನಾವು ಹೇಳ್ಕೊಡ್ತೀವೋ, ಇಲ್ಲಿ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟೇ ಅಂತಂದರೆ ಆಗಲ್ಲ, ಮನೇಲೂ ಕೂಡ ನೀವು ಪ್ರಾಕ್ಟೀಸ್ನ ಮಾಡಬೇಕಾಗುತ್ತೆ. ಯಾಕಂದರೆ ಒಂದೇ ದಿನದಲ್ಲಿ ಎಲ್ಲದನ್ನು ಕಲಿಯೋದು ಸ್ವಲ್ಪ ಕಷ್ಟನೇ ಅನಿಸುತ್ತೆ. ಅವ್ರು ಅದಕ್ಕೆ ಅಂತ ಟೈಮ್ನ ಕೊಟ್ಟು ಆದಷ್ಟು ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೋ ಅಷ್ಟು ಬೇಗ ವರ್ಕ್ನ ಕಲಿತಾರೆ. ಮೇಕಪ್ ಆಗಿರ್ಬೋದು, ಹೇರ್ ಸ್ಟೈಲ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಎಲ್ಲದೂ ಅಷ್ಟೇ. ಇಲ್ಲಿ ಬಂದು ಒಂದು ಫೈವ್ ಟು ಸಿಕ್ಸ್ ಅವರ್ಸಲ್ಲಿ ಎಷ್ಟಂತ ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೆ ಅಲ್ವಾ? ಇಲ್ಲೇ ಅಂತಲ್ಲ, ಎಲ್ಲೋದ್ರೂ ಅಷ್ಟೇ. ಆದಷ್ಟು ಮನೆಯಲ್ಲಿ ಅದಕ್ಕೆ ಆದಷ್ಟು ಇಂಟ್ರೆಸ್ಟ್ ಕೊಟ್ಟು ಟೈಮ್ ಕೊಟ್ಟು ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರನೇ ಬರೋದು. ನೀವು ನೋಡ್ತಿರ್ಬೋದು, ಇಲ್ಲಿ ಮಾಡಬೇಕಾದ್ರೆ ಎಲ್ಲರೂ ಎಲ್ಪಿಗಿರ್ತೀವಿ, ಈಸಿ ಅಂತ ಅನಿಸುತ್ತೆ. ಬಟ್ ಮನೇಲಿ ಹೋಗಿ ನೀವು ಮಾಡಿದಾಗ್ಲೇ ನಿಮಗೆ ಅದು ಗೊತ್ತಾಗೋದು. ಆ ಥರ ಎಕ್ಸ್ಪೀರಿಯನ್ಸ್ ಆದ್ರೇ ನಿಮಗೂ ಕಲಿಯೋದಕ್ಕೆ ಆಗೋದು. ಹಾಗಾಗಿ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಎಲ್ಲರದು ಈ ಥರ ಇತ್ತು ಪ್ರಾಕ್ಟೀಸು. ತುಂಬಾ ಚೆನ್ನಾಗಿ ನೀಟಾಗಿ ಮಾಡಿದ್ರು ಮೊದಲನೇ ಸಲನೇ. ಎಲ್ಲರೂ ಕೂಡ ತುಂಬಾ ಇಂಟ್ರೆಸ್ಟಿಂಗಾಗಿ ಕಲಿತಿದ್ದಾರೆ. ನನಗೂ ಕೂಡ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ಇಲ್ಲಿ ಬಂದು ಒಂದು ಟೂ ಮಂತ್ಸಲ್ಲಿ ಅವರು ಫುಲ್ ಸ್ಯಾಟಿಸ್ಫೈ ಆಗಿ ಹೊರಗಡೆ ಹೋಗಬೇಕು, ಅದೇ ನಂದು ನನ್ನ ಇಂಟೆನ್ಷನು. ಚೆನ್ನಾಗಿ ಮಾಡಿದ್ರೆ ನಮಗೂ ಕೂಡ ಖುಷಿಯಾಗಿ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ಮನೇಲಿ ಎಲ್ಲರಿಗೂ ಕಷ್ಟಪಟ್ಟು ಬರ್ತಿರ್ತಾರೆ, ಮನೆ ಕೆಲಸ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಅಮೌಂಟ್ ಅರೇಂಜ್ ಮಾಡಿಕೊಂಡು ಬರ್ತಿರ್ತಾರೆ. ಅದಕ್ಕೆ ತಕ್ಕಂಗೆ ಬಂದು ಏನಾದರೂ ಕಲ್ತ್ಕೊಂಡು ಹೋದ್ರೇ ಖುಷಿ. ನೀವು ನೆಗ್ಲೆಕ್ಟ್ ಮಾಡಿದ್ರೆ ಕೆಲಸ ಕಲಿಯೋದಕ್ಕೆ ಅದು ಕೂಡ ನಿಮ್ಮನ್ನು ಅಷ್ಟೇ ನೆಗ್ಲೆಕ್ಟ್ ಮಾಡುತ್ತೆ. ನಾನು ಎಲ್ಲರಿಗೂ ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಕೆಲಸನ ಎಷ್ಟು ಪ್ರೀತಿಸ್ತೀವೋ ಅಷ್ಟೇ ಬೇಗ ನಮಗೆ ನಮ್ಮ ಕೆಲಸ ಕೂಡ ಒಲಿಯುತ್ತೆ ಅಂತಲೇ ಹೇಳ್ಬೋದು. ಅಯ್ಯೋ ನೋಡಿದ್ರಾಯ್ತು ಬಿಡು, ಮಾಡಿದ್ರಾಯ್ತು ಬಿಡು, ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ ಕೂತ್ಕೊಂಡ್ರೆ ಯಾವ ಕೆಲಸನೂ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಗಲ್ಲ. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು ನಮ್ಮ ಸ್ಟೂಡೆಂಟ್ಸ್ದು. ಅವ್ರಿಗೆ ಏನು ಅನ್ನಿಸ್ತು ಇವತ್ತು ಪ್ರಾಕ್ಟೀಸ್ ಅಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ನಾರ್ಮಲ್ ಆಗಿದ್ದಾಗೆಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಬಟ್ ವೀಡಿಯೋ ಹಿಡಿದ ತಕ್ಷಣ ಸ್ವಲ್ಪ ನಾಚಿಕೆ ಪಟ್ಕೊತಾರೆ.
ಹಾಂ ಹೇಳಿ, ಏನು ಅನಿಸ್ತು?
ನೋಡ್ದಾಕ ಹೆಂಗೈತೆ.
ಸುಮ್ಮನಿರು ಭವ್ಯ, ತಡಿ, ಹೇಳ್ಬೇಕು.
ಏನು ಅನ್ನಿಸ್ತು? ಕಲಿತೆ, ಇನ್ನು ಮುಂದೆ ಮಾಡ್ಬೋದು ಅನ್ನಿಸ್ತು.
ಹಾಂ, ಎಷ್ಟು ಸಲ ಟ್ರೈ ಮಾಡಿದ್ದಕ್ಕೆ ಬಂತು?
ಒಂದೆರಡು ಸತಿ ಮಾಡಿ
ಎರಡು ಸಲ ಮಾಡಿದ್ರಾ? ಮಾಡ್ಬೋದಾ ನೀವು?
ಮಾಡ್ಬೋದು.
ನನಗಂತೂ ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಫುಲ್ ರಫ್ ಇತ್ತು. ಎಷ್ಟೊಂದ್ಸಲ ಮಾಡಿ ಮಾಡಿ ಫೈನಲ್ ಆಗಿ ಬಂತು.
ನಾನು ಹೇಳ್ಬೇಕಾ?
ಹ್ಞೂ, ಯಾಕೆ? ಹಾಂ, ಹ್ಞೂ,
ಮಾಡಾದ್ಮೇಲೆ ಇಷ್ಟ ಆಯ್ತೈತೆ, ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯ್ತು.
ನಾನು ಒಂದೇ ಸತಿ ಮಾಡಿದ್ದು.
ಕಷ್ಟ ಆಯ್ತು ಸ್ವಲ್ಪ. ಈಗ?
ಇಷ್ಟ ಆಯ್ತು.
ಈಗ ಈಸಿ.
ಹ್ಞೂ
ಮಾಡ್ಬೇಕಾದ್ರೆ ಕಷ್ಟ ಅನ್ನಿಸ್ತು, ಇವಾಗ ತುಂಬಾ ಖುಷಿ ಆಗ್ತಿದೆ ಕಲ್ತ್ಕೊಂಡ್ಬಿಟ್ವಿ ಅಂತ.
ಮಾಡಬೇಕಾದ್ರೆ ಕಷ್ಟ ಆಯಿತು, ಇವಾಗ ತುಂಬ ಈಸಿ ಅನಿಸುತ್ತೆ.
ಹ್ಞೂ,
ಕಲ್ತಿದ್ದೀವಿ.
ಓಕೆ, ಬನ್ನಿ.
ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾಳೆ ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಇವತ್ತು ಪ್ಲೀಪ್ಲೀಟ್ ಮಾಡಿರೋವಂಥ ಸ್ಯಾರಿಗಳನ್ನೆಲ್ಲ ಉಟ್ಕೊಂಡು ನಮ್ಮ ಸ್ಟೂಡೆಂಟ್ಸ್ ಜೊತೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.